ಭೀಮಾಶಂಕರನ ಶ್ರೀಚರಣಗಳಿಗೆ ಭಕ್ತಿಯಿಂದ ನೆನೆಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಬ್ಬು ನುಡಿಸುವ ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪೂಜ್ಯಪಾದರ ಶ್ರೀಚರಣಗಳಿಗೆ ದೀರ್ಘ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಒಂದು ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥವರು, ಆದರಣೀಯರು, ಆತ್ಮೀಯರು, ಅಧ್ಯಕ್ಷರಾಗಿರುವಂತಹ ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ ಅವರೇ, ಹಾಗೇನೆ ನಿರ್ದೇಶಕ ಮಂಡಳಿಯ ಎಲ್ಲ ಗೌರವಾನ್ವಿತ ಹಿರಿಯರೇ, ಅಧಿಕಾರಿ ವರ್ಗದವರೇ, ರೈತಾಪಿ ವರ್ಗದವರೇ, ಅಭಿಮಾನಿ ಬಳಗವೇ, ಆಗಮಿಸಿರ್ತಕ್ಕಂಥ ಮಾತೋಶ್ರೀಯವರನ್ನೇ ಮೊದಲು ಮಾಡಿಕೊಂಡು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿವರೆಗೆ ಕಾರ್ಖಾನೆಯ ಅಧ್ಯಕ್ಷರು ನಮ್ಮೆಲ್ಲರನ್ನ ಕುರಿತು, ಕಾರ್ಖಾನೆಯ ಕುರಿತು ಹಲವಾರು ಮಾತುಗಳನ್ನು ಆಡಿದ್ದಾರೆ. ಮುಖ್ಯವಾಗಿ ಇವತ್ತಿನ ದಿವಸ ಈ ಕಾರ್ಖಾನೆ ಉಳಿಬೇಕು, ಬೆಳೆಯಬೇಕು ಅನ್ನುವಂತಹ ನಿಟ್ಟಿನೊಳಗೆ ಕೇವಲ ಯಶವಂತರಾಯಗೌಡರ ಪಾತ್ರ ಅಷ್ಟೇ ಅಲ್ಲ, ನಮ್ಮೆಲ್ಲರ ಪಾತ್ರ ಇದೆ. ವಿಶೇಷವಾಗಿ ಈ ಸಂಸ್ಥೆಯನ್ನು ಹುಟ್ಟುವಾಗ ಹಾಕುವಾಗ ಕಷ್ಟಗಳು ಎಷ್ಟಿತ್ತು ಅನ್ನೋದನ್ನ ನಾವೆಲ್ಲ ಬಲ್ಲುವಂತವು. ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಸೋನಿರ ನಾಗೇವಾಡಿಗೆ ಹೋಗಿ ಕಬ್ಬು ನುಡಿಸುವಂತಹ ಕಾರ್ಯಕ್ರಮಕ್ಕೆ ಅಥವಾ ಕಬ್ಬನ್ನ ನುಡಿಸಬೇಕಾದಂತಹ ಪರಿಸ್ಥಿತಿಯೊಳಗ ನಾವೆಲ್ಲ ಎಲ್ಲೆಲ್ಲೋ ಮಹಾರಾಷ್ಟ್ರಕ್ಕೆ ಹೋಗಿ ಕಬ್ಬನ್ನ ನುಡಿಸಿ ಅವ್ರ ಕೈಕಾಲು ಹಿಡಿದು ಕಬ್ಬು ಕೊಟ್ಟು ಬರುವಂತಹ ಸ್ಥಿತಿ ಇರ್ತಿತ್ತು. ಆದ್ರೆ ಒಂದು ಸರ್ಕಾರಿ ಸಂಸ್ಥೆ ಅ- ಅಜರಾಮರವಾಗಿ ಇರಲಿ ಅಂತ ಬಯಕೆಯನ್ನು ಹೊತ್ತುಕೊಂಡು ಇವತ್ತ ರೈತರ ಮೇಲೆ ಕಾಳಜಿ ಇಟ್ಟುಕೊಂಡು ಈ ಭೀಮಾಶಂಕರ ಸರ್ಕಾರಿ ಸಕ್ಕರೆ ಕಾರ್ಖಾನೆ ನಿರ್ಮಾಣವಾಗಿದೆ. ಈ ನಿರ್ಮಾಣವಾಗಿರುವಂತಹ ಈ ಸಂಸ್ಥೆಯನ್ನು ಉಳಿಸಿಕೊಳ್ಳುವಂತ ಕಾರ್ಯವನ್ನ ನಮ್ಮೆಲ್ಲ ರೈತಾಪಿ ವರ್ಗದ ಮೇಲೆ ಇದೆ ಅನ್ನೋದನ್ನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾವು ರೈತರಾಗಿರ್ತಕ್ಕಂಥವ್ರು ಇವತ್ತು ವಿಶೇಷವಾಗಿ ಕಾರ್ಖಾನೆ ಬಲದಾಯಕವಾಗಿ, ಶಕ್ತಿಯುತವಾಗಿ ಅದನ್ನ ವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗಬೇಕಾಗಿರ್ತದ. ಯೋಗ್ಯವಾಗಿರುವಂತಹ ಕಬ್ಬನ್ನು ಕೊಡುವಂತ ಮೊದಲು ನಾವು ಪ್ರಯತ್ನವನ್ನು ಮಾಡೋದು. ನಾವು ಕಬ್ಬು ಕೊಡುವಾಗ ಅವರಿಂದ ನಿರೀಕ್ಷೆ ಮಾಡೋದೇನು ಅಂತ ಕೇಳಿದ್ರೆ, ಸಮಯಕ್ಕೆ ಸರಿಯಾಗಿ ನಮ್ಮ ಬೆಲೆಯನ್ನು ಪಾವತಿಸುವಂತ ಕೆಲಸವನ್ನ ಕಾರ್ಖಾನೆಯ ಆದರ್ಶ ಮಂಡಳಿ ಮತ್ತು ಕಾರ್ಖಾನೆಯ ನಿರ್ದೇಶಕ ಮಂಡಳಿ ಅಧ್ಯಕ್ಷರು ಅವರ ಕಾರ್ಯ ಆಗಿತ್ತು. ಇವತ್ತು ಈ ನಿಟ್ಟಿನೊಳಗ ಎರಡು ಕಾರ್ಯಗಳು ಚೆನ್ನಾಗಿ ನಡೀತಾ ಇತ್ತು ಅಂದ್ರೆ ಕಾರ್ಖಾನೆ ಉತ್ತಮವಾಗಿ ನಡೀತದೆ ಅಂತ ಭಾವಿಸಿಕೊಳ್ಳೋಣ. ಇವತ್ತ ನಮ್ಗೆಲ್ಲ ಬಹಳ ಮಾತುಗಳನ್ನು ಹೇಳುವಂತ ಅವಶ್ಯಕತೆ ಇಲ್ಲ. ಇವತ್ತು ಇಂಥ ಕಾರ್ಖಾನೆಯನ್ನು ಮಾಡಬೇಕಾಗಿತ್ತಂದ್ರೆ ಅನೇಕ ಜನರ ತ್ಯಾಗ ಅದ. ಅವ್ರು ಮಾಡಿರ್ತಕ್ಕಂಥ ತ್ಯಾಗದಿಂದ ಈ ದೊಡ್ಡದಾಗಿರುವಂತಹ ಬೃಹದಾಕಾರವಾಗಿರುವಂತಹ ಕಾರ್ಖಾನೆಯನ್ನ ಉಳಿಸಿಕೊಳ್ಳುವಲ್ಲಿ ಬಹಳಷ್ಟು ಪ್ರಯತ್ನ ಮಾಡಬೇಕಾಗ್ತದೆ. ಒಂದೇ ಭೀಮಾಶಂಕರ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಇಂಡಿ ತಾಲೂಕಿನೊಳಗೆ, ಚಡಚಣ ತಾಲೂಕಿನೊಳಗೆ ಇಲ್ಲ ಅಂದ್ರೆ ನಮ್ಮ ಬೆಲೆ ಎಷ್ಟಾಗ್ತಿತ್ತು ಅಂತ ಕೇಳಿದ್ರೆ ಹದಿನೈದು ನೂರ ಮೇಲೆ ನಮ್ಮ ಕಬ್ಬಣೇ ಯಾರು ತಗೋತಿದ್ದಿಲ್ಲ. ಅದಕ್ಕೆಲ್ಲ ಆದರ್ಶ ಯಾವುದು ಅಂತ ಕೇಳಿದ್ರೆ ಭೀಮಾಶಂಕರ ಸಕ್ಕರೆ ಸಕ್ಕರೆ ಕಾರ್ಖಾನೆ. ಇದನ್ನ ನಿರ್ಮಾಣ ಮಾಡಿ ಬಹಳ ವ್ಯವಸ್ಥಿತವಾಗಿ ನಡೆಸಿಕೊಂಡು ಬರುವಂತ ಕಾರ್ಯಗಳನ್ನು ನಮ್ಮ ಯಶವಂತರಾಯಗೌಡರು ಮಾಡ್ತಾನೆ ಇದ್ದಾರೆ. ಸಾಮಾನ್ಯವಾಗಿ ಒಂದು ಯಶವಂತರಾಯಗೌಡರ ಬಗ್ಗೆ ಒಂದು ಮಾತು ಹೇಳ್ಬೇಕಾಗಿತ್ತಂದ್ರ, ಒಂದು ಹೂವ ಮ್ಯಾಲೆ ಎಸೆದಿವಿ ಅಂದ್ರೆ ಅದು ಯಾವ ಕಡೆ ಹೋಗ್ತದೆ, ಮ್ಯಾಲೆ ಹೋಗಂಗಿಲ್ಲ, ಅದು ವಾಪಸ್ ಕೆಳಗೆ ಬರ್ತದ. ಗುರುತ್ವಾಕರ್ಷಣ ಶಕ್ತಿ ಭೂಮಿಗೆಲ್ಲ ಭೂಮಿ ಹೇಳ್ತದ, ಅದು ಭೂಮಿ ಎಳಿತಿರ್ತದ, ಆ ನಂತರ ಹೂವ ಇಳಿತಿರ್ತದ. ಇದು ನಮ್ಮ ರೈತರ ಜೀವನಾಡಿ ಅಂತ ಪ್ರಯುಕ್ತವಾಗಿ ಯಶವಂತರಾಯಗೌಡರು ಕಟ್ಟಿರ್ತಕ್ಕಂಥ ಕಾರ್ಖಾನೆಯನ್ನ, ಇದು ನಾವು ಕಾರ್ಖಾನೆಯಲ್ಲ, ನಮ್ಮ ಕಾರ್ಖಾನೆ ಅನ್ನುವಂತ ಒಂದು ವಿಚಾರವನ್ನು ಇಟ್ಕೊಂಡು ಇದರ ಉಳಿವಿಗಾಗಿ ಸದಾಕಾಲ ಶ್ರಮಿಸ್ತಾನೆ ಇರಬೇಕು. ಇನ್ನು ಕೆಲವು ಜನ ಹೆಂಗಿರ್ತಾರೆ ಅಂತ ಕೇಳಿದ್ರೆ, ಒಂದು ಹತ್ತು ರೂಪಾಯಿ ಎಲ್ಲೋ ಒಂದಿಷ್ಟು ಲಾಭ ಹೆಚ್ಚಿಗೆ ಆಗ್ತದೆ ಅಂದ ತಕ್ಷಣ ನಮ್ಮತನವನ್ನು ಮರೆತು ಎಲ್ಲೋ ಬಂದು ಕೊಡುವಂತ ಸ್ಥಿತಿಯೊಳಗೆ ರೈತರಾಗಿರ್ತಾ ಇದ್ವಿ. ಒಂದ್ ವೇಳೆ ಕಾರ್ಖಾನೆ ಇಲ್ಲ ಅಂದ್ರೆ ಯಾವ ಸ್ಥಿತಿ ಇರ್ತಿತ್ತು? ಕಾರ್ಖಾನೆ ಕಟ್ಟಿ ಇದೊಂದು ವ್ಯವಸ್ಥಿತವಾಗಿ ನಮಗಾಗಿ ಒಂದು ಸಂಸ್ಥೆಯನ್ನು ಕಟ್ಟಿಕೊಟ್ಟಿದ್ದಲ್ಲ. ಈ ದೃಷ್ಟಿಕೋನ ಇಟ್ಟುಕೊಂಡು ಇದನ್ನು ಉಳಿಸುವಂತ ಬೆಳೆಸುವಂತ ಕಾರ್ಯವನ್ನ ನಮ್ಮೆಲ್ಲ ರೈತರ ಮೇಲಿದೆ. ಆದ್ರೆ ಅವ್ರ ಮಾತುಗಳನ್ನ ಕೇಳ್ತಾ ಇರುವಾಗ ನಾನು ನಗುತ್ತಾ ಇದೆ. ಯಾಕಂತ ಕೇಳಿದ್ರೆ ಎಲ್ಲ ಪೂಜ್ಯರು ಆಗಮಿಸಿದಾಗ ಅವರ ಆಶೀರ್ವಾದವನ್ನ ಪಡೆದುಕೊಂಡು ನಾವು ಅತ್ಯುತ್ತಮವಾಗಿ ಈ ವರ್ಷ ಕೂಡ ಈ ಒಂದು ಕಬ್ಬು ನುಡಿಸುವಂತ ಕಾರ್ಯಕ್ರಮ ಮಾಡುವ ಮಾತುಗಳನ್ನು ಹೇಳ್ತಾ ಇರುವಾಗ ನನಗೆ ಅನಿಸಿದ್ದು ಏನು ಅಂತ ಕೇಳಿದ್ರೆ, ಅವರು ಒಂದು ಬೆಂಕಿಯ ಸಂಗಮನ ಮಾಡಿರ್ತಕ್ಕಂಥ ಹುಲ್ಲು ಕಡ್ಡಿ ಕೂಡ ಹುಲ್ಲು ಕಡ್ಡಿಯಾಗಿ ಉಳಿಯಂಗಿಲ್ಲ. ಅದು ಯಾವ ರೀತಿ ತನ್ನ ರೂಪವನ್ನು ಮಾಡ್ಕೊಳ್ತಾ ಇದೆಯೋ, ಯಶವಂತಗೌಡರ ಮಾತಿನೊಳಗೆ ಏನಿತ್ತು ಅಂತ ಕೇಳಿದ್ರೆ ಅವರ ಮಾತುಗಳು ಮೃದು, ಅವರ ಕಾರ್ಯವೂ ಕೂಡ ಕರುಣರಸದ ಕಾರ್ಯ ಅಂತ ಭಾವಿಸಿಕೊಳ್ತಾ ಅವ್ರು ಏನು ನುಡಿಯಂಗಿಲ್ಲ, ನುಡಿದಿರ್ತಕ್ಕಂಥದ್ದನ್ನು ಎಂದೂ ಕೂಡ ಬಿಡಂಗಿಲ್ಲ ಅನ್ನೋದು ನಮ್ಮೆಲ್ಲ ರೈತರಿಗೆ ಗೊತ್ತಿರುವಂತ ವಿಷಯ. ಆ ನಿಟ್ಟಿನೊಳಗ ಅವ್ರು ಮಾತನಾಡ್ತಾ ಇರುವಾಗ ಎಲ್ಲ ಪೂಜ್ಯರ ಮನಸ್ಸಿನೊಳಗೂ ಬಂದಿರ್ಬೇಕು. ನಾವು ನಮ್ಮ ಮಠದ ಹೋಗಿ ಕುಂತ್ಕೊಳ್ಳೋದಿಲ್ಲ, ಆಗಿರ್ತಕ್ಕಂಥ ರೈತರನ್ನು ಕರೆಸಿ ನೀವೆಲ್ಲ ಕೊಟ್ರೆ ಭೀಮಾಶಂಕರ ಸಕ್ಕರೆ ಕಾರ್ಖಾನೆ ಕಬ್ಬು ಕೊಡ್ರಿ ಅನ್ನುವಂತ ಮಾತಿನ ಒಂದು ಸಂದೇಶ ಪ್ರೀತಿ ನಮಗೆ ತೋರ್ತಾಗಿತ್ತು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಬಯಸಿ, ಮೊನ್ನೆ ಒಂದು ಬಾರಿ ಮೀಟಿಂಗ್ ಅನ್ನ ಸಭೆಯನ್ನು ನಡೆದಿರುವಂತಹ ಪ್ರಸಂಗದಲ್ಲಿ ಆಡಳಿತ ಮಂಡಳಿಯವರ ಕುರಿತು ಕೂಡ ಕೆಲವು ಮಾತುಗಳನ್ನ ನಾನು ಆಡಿದ್ದೆ. ಯಶವಂತಗೌಡರು ರಾಜಕೀಯವಾಗಿ ಈ ಒಂದು ಕಾರ್ಖಾನೆಯ ಕುರಿತು ಬಹುಚಿಂತಿತರಾಗಿ ಇದರ ಸಾಲ ಮುಟ್ಟಬೇಕು, ಸಾಲ ಮುಕ್ತರನ್ನಾಗಿ ಮಾಡಬೇಕು ಅನ್ನುವಂಥ ವಿಷಯದೊಳಗ ಅನೇಕ ಯೋಜನೆಗಳನ್ನ ವಿಚಾರಗಳನ್ನ ಹಮ್ಮಿಕೊಂಡು ಸರ್ಕಾರದ ಮಟ್ಟದೊಳಗ ಅನೇಕ ಕಾರ್ಯಗಳನ್ನ ಮಾಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರುವಂತದ್ದು. ಕಾರ್ಖಾನೆಯಿಂದ ಅಕಸ್ಮಾತ್ ಒಂದು ರೂಪಾಯಿನೂ ಕೂಡ ಖರ್ಚು ಮಾಡಲಾರ್ದೆ ದೊಡ್ಡದಾಗಿರ್ತಕ್ಕಂಥ ರೋಡ್ ಅನ್ನು ಮಾಡಿರ್ತಕ್ಕಂಥ ಕೀರ್ತಿ ಯಶವಂತರಗೌಡರ. ಅದು ಇನ್ನೊಬ್ರು ಯಾರು ಅಂತ ಮಾತ್ರ ಒಂದಲ್ಲ ಎರಡಲ್ಲ, ಸರ್ಕಾರದ ಮಟ್ಟದೊಳಗೆ ಅನೇಕ ಕಾರ್ಯವನ್ನ ನಮ್ಮ ಕಾರ್ಖಾನೆಗೆ ನೀಡ್ತಾ ಇರುವಾಗ ನಮ್ಮ ಆಡಳಿತ ಮಂಡಳಿಯ ಕೆಲಸ ಏನು ಅಂತ ಹೇಳಿದ್ರೆ, ನಾವು ಹಳ್ಳಿ ಹಳ್ಳಿಗೆ ಹೋಗಿ ದಯವಿಟ್ಟು ರೈತರ ಮನವನ್ನು ಹೊಲಿಸಿ ಹೆಚ್ಚಿನ ಒಂದು ಕಬ್ಬನ್ನ ನಮ್ಮ ಕಾರ್ಖಾನೆಗೆ ಬರುವಂತ ನಿಟ್ಟಿನೊಳಗ ಆಡಳಿತ ಮಂಡಳಿಯ ಸದಸ್ಯರು ಈ ಕಾರ್ಖಾನೆ ಮೇಲೆ ಪ್ರೇಮ ಇರ್ತಕ್ಕಂಥವ್ರು, ಈ ಕಾರ್ಖಾನೆಯನ್ನು ನಂಬಿಕೊಂಡಿರ್ತಕ್ಕಂಥವ್ರು.
ಯಶವಂತರಾಯಗೌಡರ ಮೇಲೆ ಅಭಿಮಾನ ಇಟ್ಟಿರ್ತಕ್ಕಂಥವ್ರು. ಇವತ್ತ ಇದೆಲ್ಲ ನಮ್ಮ ಕಾರ್ಖಾನೆ ಅಂತ ಭಾವಿಸ್ಕೊಡ್ತಾ ನೀವೆಲ್ಲ ನಿಮ್ ನಿಮ್ ಊರೊಳಗ ಅವ್ರ ರಾಜರೇ ಇಲ್ಲಿ ಬಂದವರು ಯಾರು ಕನಿಷ್ಠರಿಲ್ಲ. ನಿಮ್ಮ ಊರೊಳಗ ನಿಮ್ಮ ಮಾತು ಕೇಳುವಂತವ್ರೇ ಅಲ್ಲ, ನಿಮ್ಮ ಮಾತು ಇರ್ಲಾರ್ದ ಕಬ್ಬುಗಳು ಹೋಗುವಂತ ಸ್ಥಿತಿಯಲ್ಲಿರುವಾಗ ಇದು ನನ್ನ ಕಾರ್ಖಾನೆ ಅಂತ ಒಳಗಿಟ್ಟಾಗ ಮಾತ್ರ ಅದು ತಿರುಗಾಕ ಚಂದ ಕಾಣಿಸ್ತಿರ್ತದೆ. ಗೊತ್ತಿರಬೇಕು, ಒಂದು ಕಣ್ಣಿಗೆ ಕಾಣದಿರುವಂತ ಒಂದು ಪರಮಾಣು ಅದರ ಸುತ್ತಮುತ್ತಲ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ಗಳು ಸುತ್ತ ಹಾಕ್ತಾ ಇದೀವಲ್ಲ, ಹಾಗೆ ರೈತರ ಜೀವನಾಡಿಯಾಗಿ ರೈತರಿಗೆ ಒಂದು ಜೀವನದ ಪರಿಯಂತ್ರವಾಗಿ ಏನಾದರೂ ನೀಡ್ತಾ ಇದ್ರೆ ಅದು ಭೀಮಾಶಂಕರ ಸಕ್ಕರೆ ಕಾರ್ಖಾನೆ. ಇದನ್ನು ಬಿಟ್ಟು ಇನ್ನು ಯಾವ ಕಡೆ ಸುತ್ತ ಹಾಕುವುದಕ್ಕೆ ಲಕ್ಷ್ಯ ಕೊಡಬಾರದು. ಈ ಕಾರ್ಖಾನೆಯನ್ನು ಉಳಿಸುವಂತ ಬೆಳೆಸುವಂತ ಕಾರ್ಯಗಳಿಗೆ ನಮ್ಮೆಲ್ಲ ರೈತಾಪಿ ವರ್ಗದವರು ನಿಮ್ಮ ಒಂದ ಊರಿನಿಂದ ಬಂದಿರಂತಲ್ಲ, ಪ್ರತಿ ಊರಿನಿಂದ ಕೂಡ ಒಬ್ಬೊಬ್ಬರು ಬಂದಿರತಕ್ಕಂಥವ್ರು. ಆ ಊರೊಳಗೆ ನೀವ ರಾಜರಿದ್ದೀರಿ. ಅಲ್ಲಿ ನಿಮ್ಮ ಊರೊಳಗಿರ್ತಕ್ಕಂಥ ಕಬ್ಬನ್ನ ದಯವಿಟ್ಟು ಭೀಮಾಶಂಕರ ಸಕ್ಕರೆ ಸಕ್ಕರೆ ಕಾರ್ಖಾನೆಗೆ ತಂದು ಅದನ್ನ ದಯವಿಟ್ಟು ಈ ಕಾರ್ಖಾನೆಯನ್ನು ಉಜ್ವಲಗೊಳಿಸುವಂತ ನಿಟ್ಟಿನೊಳಗೆ ತಮ್ಮ ಕಾರ್ಯ ಇರಲಿ ಅಂತ ಭಾವಿಸಿಕೊಳ್ತಾ ಇನ್ನು ಎಲ್ಲ ಪೂಜ್ಯವಾದ ಆಶೀರ್ವಾದವನ್ನು ಕೂಡ ಬೇಡಿದ. ಇವತ್ತ ನಮ್ಮ ಇಂಡಿ ಸಿಂದಗಿ ತಾಲೂಕಿನ ಎಲ್ಲ ಪೂಜ್ಯರು ಕೂಡ ಇವತ್ತಿನ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರೂ ಯಶವಂತರಾಯ್ ಅವರಿಗೆ ಸದಾಕಾಲ ಆಶೀರ್ವಾದ ಮಾಡ್ತಕ್ಕಂಥ ಪೂಜ್ಯರು. ಇವರು ಬಹಳ ಆ ಯಶವಂತರಾಯಗೌಡರ ಮೇಲೆ ಬಹಳಷ್ಟು ಪ್ರೀತಿ ಇಟ್ಟುಕೊಂಡಿರ್ತಕ್ಕಂಥವ್ರು. ಆ ದೃಷ್ಟಿಕೋನದಲ್ಲಿ ಎಲ್ಲ ಪೂಜ್ಯಪಾದರಲ್ಲಿ ನಾನು ಕಾರ್ಖಾನೆಯ ಪರವಾಗಿ ಅವರಿಗೆ ದೀರ್ಘ ಮತ್ತು ಪ್ರಣಾಮಗಳನ್ನು ಸಮರ್ಪಿಸಿ ಒಂದ ಮಾತು ಹೇಳ್ತಾ ಇದ್ದೀನಿ. ಇವತ್ತಿನ ದಿವಸ ನೀವು ತ್ಯಾಗಿಧಾರಿಗಳಾಗಿ ನೀವು ಹೇಳಿರುವಂತಹ ಮಾತನ್ನ ವೇದವಾಕ್ಯವಂತ ಪಾಲಿಸಿಕೊಳ್ತಾ ಇರುವಂತಹ ರೈತಾಪಿ ವರ್ಗದವರು ಇವತ್ತ ಆ ಕಬ್ಬನ್ನ ದಯವಿಟ್ಟು ನಿಮ್ಮ ನಿಮ್ಮ ಊರಲ್ಲಿರ್ತಕ್ಕಂಥ ಕಬ್ಬನ್ನ ಇದು ನಮ್ಮ ಕಾರ್ಖಾನೆಗೆ ಬರಬೇಕು ಅನ್ನುವಂಥ ರೀತಿಯೊಳಗ ನಿಮ್ಮ ಭಕ್ತರನ್ನು ಕೂಡ ಕರೆಸಿ ದಯವಿಟ್ಟು ದಯವಿಟ್ಟು ಅವರಿಗೆ ಒಂದಿಷ್ಟು ತಿಳಿ ಹೇಳಿ ಇನ್ನೊಂದು ಕಡೆ ಹೋಗೋದು ಬೇಡ, ಇದು ಸರ್ಕಾರಿ ಸಕ್ಕರೆ ಕಾರ್ಖಾನೆ, ಇದು ನಮ್ಮ ಕಾರ್ಖಾನೆ ಅಂತ ನೀವು ಅಲ್ಲೇ ಕೂತ್ಕೊಂಡು ಆಶೀರ್ವಾದ ಮಾಡಿದ್ರು ಕೂಡ ನಮ್ಮ ಕಾರ್ಖಾನೆ ಇವತ್ತು ಯಶವಂತರೇಗೌಡರು ಹೇಳಿದ್ರು ಮಾರ್ಚ್ ವರೆಗೆ ನಡೆಸುವಂತಹ ಹಬ್ಬ ಇದೆ ಎನ್ನುವ ಮಾತನ್ನು ಹೇಳ್ತಾ ಇರುವಾಗ ಒಂದಿಷ್ಟು ಪೂಜ್ಯರ ಆಶೀರ್ವಾದ ಇತ್ತಂದ್ರೆ ಅದು ಏಪ್ರಿಲ್ ಕೊನೆಯವರೆಗೂ ಕೂಡ ನಡೆಯಲಿ ಅಂತ ಆಶಿಸುತ್ತಾ ಇವತ್ತ ಅನೇಕ ವಾಹನ ಮಾಲೀಕರಿದ್ದಾರೆ, ಅವ್ರದ್ದು ಕೂಡ ತ್ಯಾಗದ ಇದು ಸಿಬ್ಬಂದಿ ವರ್ಗದವರು ಕಡಿಮೆ ವೆಚ್ಚದೊಳಗ ಇವತ್ತು ವಿಶೇಷವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರೆಲ್ಲರನ್ನ ಕುರಿತುಕೊಂಡು ಕೆಲವು ಕರುಣರಸದ ಮಾತುಗಳನ್ನ ನಮ್ಮೆಲ್ಲರಿಗೂ ಕೂಡ ಹೇಳಿದ್ರು. ನನ್ನ ಒಂದು ಮನವಿಯಲ್ಲಿ ಏನಾದ್ರು ಕೇಳಿದ್ರೆ ನಾನು ಅಂದ್ರೆ ಕೆಲವು ಮಂದಿ ಪಂಚಾಯತ್ ಬರ್ತಾರೆ, ಎದಕ್ಕೆ ಬರ್ತಾರೆ ಅಂತ ಕೇಳಿದ್ರೆ ಅದನ್ನೂ ಒಂದು ಪ್ರಶ್ನೆ ನೋಡಿ. ಇಲ್ಲಿ ಯಾವ ಪ್ರಶ್ನೆ ಅಂತ ಕೇಳಿದ್ರೆ ನಗು ಬರ್ತದ, ಆದ್ರೂ ಕೂಡ ಅದು ಒಳ್ಳೆಯದ. ಎದಕ್ಕೆ ಬರ್ತಾರೆ ಅಂತ ಕೇಳಿದ್ರೆ ನಾನು ಗಟ್ಟಿನೇ ಆಗಾಗ ಮದುವೆ ಆಗಾಗ ಹ್ಯಾಂಗ್ ಮಾಡ್ರಿ ಅಂತ ಕೇಳ್ತಾ ಕೇಳಿದ ತಕ್ಷಣ ನಾ ಹೇಳ್ತಾ ಇದ್ದೀನಿ, ಗಟ್ಟಿ ಆಗ್ಬೇಕಾಗಿತ್ತಂದ್ರೆ ಇವತ್ತು ಸರ್ಕಾರಿ ನೌಕರಿ ಕೇಳಿದ್ರ ಇಲ್ಲ ಆದ್ರೆ ಯಾವ್ದೋ ಒಂದು ಕಂಪನಿ ಒಳಗೆ ಚಲೋ ನೌಕರಿ ಬೇಕಾಗ್ತಿರ್ತದ. ಅವ ಹೇಳ್ತಿರ್ತಾನ, ನಾವು ಸಣ್ಣ ಬಡರೈತನ ಮಗ ಅದೀನಿ, ಆದ್ರೆ ಇವತ್ತು ಭೀಮಾಶಂಕರ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಒಳಗೆ ಕಳೆದ ಏಳು ವರ್ಷದಿಂದ ಆರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಕಾರ್ಖಾನೆ ಖಾಯಂ ನಿಂದು ಅಥವಾ ಅದೇನಂತಾರ ಇನ್ನೊಂದು ಆ ಟೆಂಪೋ.
ಅಂತ ಕೇಳ್ತಾರೆ. ನಾ ಟೆಂಪರರಿ ಅಂದ ತಕ್ಷಣ ನನಗೆ ಹೆಣ್ಣು ಕೊಡ್ಲಾಕು ಯಾರು ಇಲ್ಲ. ಆ ಸ್ಥಿತಿಯೊಳಗ ಹಂತ ಹಂತವಾಗಿ ಕೆಲವು ಜನರ ಇಲ್ಲಿ ದುಡಿತಾ ಇರುವಂತ ದುಡಿಯುವಂತವ್ರಿಗೆ ಸಹಾಯ ಮಾಡುವಂತ ಕಾರ್ಯಗಳು ಕೂಡ ಈ ಭಾಗದಲ್ಲಿರುವಂತ ರೈತರ ಮಕ್ಕಳೇ ಅವರ ಇದೊಂದು ರೈತರ ಜೀವನ ಅಂತ ತಿಳ್ಕೊಳ್ಳೋಣ. ಅವರು ನಮ್ಮ ಮಕ್ಕಳಾಗಿರುವುದರಿಂದ ಅದು ಸಾಧ್ಯವಾದ ಮಟ್ಟಿಗೆ ಆ ಯಾರು ಒಳ್ಳೆಯವರಿರ್ತಾರೆ ಜೀವಂತದ ಅವಧಿವರೆಗೂ ಕೂಡ, ಕಾರ್ಖಾನೆಯ ಅವಧಿವರೆಗೂ ಕೂಡ ಒಳ್ಳೆಯ ವ್ಯಕ್ತಿತ್ವವನ್ನ ಮನಸ್ಸಿಟ್ಟುಕೊಂಡಿರ್ತಕ್ಕಂಥ ಆ ಒಂದು ವ್ಯಕ್ತಿಯನ್ನ ಸಹಾಯ ಮಾಡಿದ್ರಿ ಅಂದ್ರೆ ನಮ್ಮ ಪಂಚಾಯತ್ ಚಲೋ ನಡೀತದಂತ ನನಗೆ ಭರವಸೆ ಇದೆ. ಯಾಕಂತ ಕೇಳಿದ್ರೆ ಆವಾಗ ಅವ್ರ ಭೇಟಿ ಆಗ್ತದ, ಮದುವೆ ಆಗ್ತದ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಅನೇಕ ವಿಚಾರಗಳನ್ನು ವ್ಯಕ್ತಪಡಿಸಿ ಈ ಕಾರ್ಖಾನೆಯನ್ನ ನಮಗೆಲ್ಲ ಗೊತ್ತಿರುವ ಹಾಗೆ ನೀವು ಒಬ್ಬರು ಗುರುತ್ವಾಕರ್ಷಣ ಶಕ್ತಿ ಇರ್ತಕ್ಕಂಥವ್ರು, ನಿಮ್ಮ ಸುತ್ತ ನಾವೆಲ್ಲ ಸುತ್ತಾಗಿ ಇರುವಂಥವ್ರು. ಉತ್ತರ ಗ್ರಹಣದೊಳಗೆ ಸೂರ್ಯನ ಒಬ್ಬ ಇದ್ದರೂ ಕೂಡ ಹಲವು ಗ್ರಹಗಳೆಲ್ಲವೂ ಕೂಡ ಸೂರ್ಯನನ್ನ ಆಶ್ರಯಿಸಿ ಯಾವ ರೀತಿ ಸುತ್ತ ಆಗ್ತಾ ಇದ್ದವೋ, ರೈತರ ಜೀವನಾಡಿಯಾಗಿ ಅದರ ಅಧ್ಯಕ್ಷರಾಗಿ ತಾವಿರುವಾಗ ನಿಮ್ ಜೊತೆ ಸುತ್ತ ಹಾಕಿದಾಗ ನಮ್ಮೆಲ್ಲರ ಬದುಕು ಹಸನಾಗ್ತದೆ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ರೈತಾಪಿ ವರ್ಗದವರು ನಿಮ್ಮನ್ನು ನಂಬಿರೋ ನಂಬಿರುವಂತ ವ್ಯಕ್ತಿಗೆ ಎಂದೂ ಕೂಡ ಮೋಸ ಆಗಬಾರದು ಅಂತ ವಿಚಾರ ನಮಗೂ ಇರಬೇಕಾಗಿರೋದು. ಆದ್ರೆ ಈ ಒಂದು ಕಾರ್ಖಾನೆಯ ಅಧ್ಯಕ್ಷರಾಗಿ ಅಂದಿನಿಂದ ಇಂದಿನವರೆಗೆ ನಾನು ಕೂಡ ಅವರಿಂದ ಸಮೀಪ ದೃಷ್ಟಿಯಿಂದ ನೋಡ್ತಾ ಇದ್ರು ಕೂಡ ಯಾವತ್ತೂ ಕೂಡ ರೈತರಿಗೆ ಮೋಸ ಆಗುತ್ತೆ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡಿರ್ತಕ್ಕಂಥ ನಾಯಕ ನಮಗೆ ಸಿಕ್ಕಿಲ್ಲ. ಇದು ನಮ್ಮ ಸೌಭಾಗ್ಯ ಅಂತ ಭಾವಿಸಿಕೊಳ್ಳೋಣ. ಇದು ಕೆಲವೇ ವರ್ಷಗಳಲ್ಲಿ ಕೆಲವೇ ವರ್ಷಗಳಲ್ಲಿ ಸಾಲದಿಂದ ವಿಮುಕ್ತವಾಗಲಿ. ಆದ್ರೆ ಒಂದು ಮಾತನ್ನು ಹೇಳಿದ್ರು ಆವಾಗ ನಾನು ಆಗ್ಲೇ ಅಂದೆ, ಬ್ಯಾಡ ಇನ್ನೊಬ್ಬರಿಗೆ ಕೊಡೋದು ಬೇಡ ಅಥವಾ ಇನ್ನೊಬ್ಬರಿಗೆ ಮಾಡೋದು ಬೇಡ, ನೀವೇ ಇದ್ರೆ ಇದೊಂದು ಒಳ್ಳೆ ಸ್ಥಿತಿ ಒಳಗೆ ನಡೀತದೆ ಅನ್ನುವಂತ ಅಭಿಮಾನದ ಮಾತುಗಳನ್ನು ಹೇಳಿದೆ. ಈ ಕಾರ್ಖಾನೆ ಸಲುವಾಗಿ ಅವ್ರಿಗೆ ಶುಗರ್ ಬಂತು, ಹಾರ್ಟ್ ಆಯ್ತು, ಇವೆಲ್ಲವೂ ಕಾಮನ್ವಾಗಿರುತ್ತಕ್ಕಂಥದ್ದು. ಅದಕ್ಕಾಗಿ ಹೇಳ್ತಾ ಇಲ್ಲ, ವೃಕ್ಷದ ಫಲವು ವೃಕ್ಷಕ್ಕಲ್ಲ, ನದಿಯ ನೀರು ನದಿಗಲ್ಲ, ಸಂತನ ಬದುಕು ಸಂತನಿಗಲ್ಲ. ಈ ಜೀವಿತದ ಅವಧಿಯೊಳಗೆ ಪರರ ಉಪಕಾರಕ್ಕಾಗಿ ಕಲ್ಯಾಣ ಮಾಡಬೇಕಾಗಿ ನಾವು ಬದುಕಿರಬೇಕಾಗ್ತದೆ. ಆ ಕಾರಣಕ್ಕಾಗಿ ಸಮಾಜಮುಖಿಯಾಗಿ ಚಿಂತನೆ ಮಾಡತಕ್ಕಂಥ ಯಶವಂತರೇಗೌಡರು ಸದಾ ಕಾಲ ಈ ಕಾರ್ಖಾನೆ ಇರಬೇಕು. ಆನಂತರ ರೈತರ ಹಿತವನ್ನು ಕಾಪಾಡಬೇಕು, ರೈತರ ಮಕ್ಕಳ ಹಿತವನ್ನು ಕಾಪಾಡಬೇಕು. ಈ ವರ್ಷ ವಿಶೇಷವಾಗಿ ಪ್ರತಿಯೊಂದು ಸೇರಿದಾಗ ಕೂಡ ಇಪ್ಪತ್ತು ಕಿಲೋ ಸಕ್ಕರೆಯನ್ನು ಕೂಡ ಕೊಡುವಂತ ಕಾರ್ಯವನ್ನು ಮಾಡಿದ. ಇನ್ನು ಮುಂದಿನ ದಿನಮಾನಗಳಲ್ಲಿ ಇನ್ನು ಬೇರೆ ಬೇರೆ ಹೆಜ್ಜೆಗಳನ್ನು ಹಾಕ್ತಾ ಹಾಕ್ತಾರೆ. ಹಲವಾರು ಕಾರ್ಖಾನೆಗಳ ಇತಿಹಾಸವನ್ನ ಕಂಡಂತ ಪ್ರಸಂಗದೊಳಗೆ ಇವತ್ತ ನಮ್ಮ ರಾಜ್ಯದೊಳಗೂ ಕೂಡ ಮೂವತ್ತೈದು ನೂರು ರೂಪಾಯಿ ಕೊಡ್ತಕ್ಕಂಥ ಕಾರ್ಖಾನೆಗಳು. ಕಾರಣ ಏನು ಅಂತ ಕೇಳಿದ್ರೆ ಅಂದಿನ ಹಿರಿಯರು ಅದು ಪ್ರಾಮಾಣಿಕವಾಗಿರುವಂತಹ ಪ್ರಯತ್ನದಿಂದ ಇವತ್ತು ಮೂವತ್ತೈದು ನೂರು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಆ ಆ ನಿಟ್ಟಿನೊಳಗ ನಮ್ಮ ಕಾರ್ಖಾನೆ ಕೂಡ ಮುಂದೆ ನಮ್ಮ ರೈತರ ಜೀವನಾಡಿಯಾಗಿ ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಮೊಮ್ಮಕ್ಕಳ ಭವಿಷ್ಯ, ಮುಂದಿನವರ ಭವಿಷ್ಯ ಈ ಕಾರ್ಖಾನೆ ಮೇಲೆ ನಿಂತದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬಯಸಿ, ಆದ್ರೆ ನೀವು ಇವತ್ತು ಮಾಡಿ ಅಧಿಕಾರದಿಂದ ಸರಿತಾ ಇರ್ಬೋದು, ಕಾರ್ಖಾನೆ ಯಾರು ಕಟ್ಟಿದ್ರು ಅನ್ನೋದು ಅದು ಬಹುಶಃ ಕಾರ್ಖಾನೆ ಇರುವ ತನಕ ಕೂಡ ಇರುವಂತ ಹೆಸರು. ಆ ಕಾರಣಕ್ಕಾಗಿ ಮಾಡಿರುವಂತ ಕಾರ್ಯ ನಮಗೆಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬಯಸಿ ಎಲ್ಲ ಪೂಜ್ಯಪಾದರಲ್ಲಿ ಮತ್ತೊಂದು ಬಾರಿ ಮತ್ತೊಂದು ಬಾರಿ ಪ್ರೀತಿ, ಗೌರವ, ಆದರಗಳಿಂದ ನಾವು ಬೇಡ್ಕೊಳ್ಳೋದೇನು ಅಂತ ಕೇಳಿದ್ರೆ, ಇದೆಲ್ಲವೂ ಕೂಡ ಇಡೀ ಸಿಂದಗಿ ತಾಲೂಕಿನ ಇದು ಆದರ್ಶವಾಗಿರ್ತಕ್ಕಂಥದ್ದು. ಆನಂತರ ಸರ್ಕಾರಿ ಸಂಘಗಳ ಅಡಿಯಲ್ಲಿ ನಡೀತಾ ಇರುವಂತಹ ಈ ಕಾರ್ಖಾನೆ ಒಳಗಾಗ ಮಾತ್ರ ನಿಮ್ ಭಕ್ತರು ಚೆನ್ನಾಗಿರ್ತಾ ಇದ್ದಾರೆ. ಭಕ್ತರು ಒಂದು ವೇಳೆ ಭವಣೆ ಬಿದ್ದರೆ ಅಂದ್ರೆ ಮಠಗಳೇ ಚೆನ್ನಾಗಿರೋದಿಲ್ಲ. ಆ ಕಾರಣಕ್ಕಾಗಿ ಇವರು ಎಲ್ಲ ರೈತಾಪಿ ವರ್ಗದ ಕಾರ್ಖಾನೆಯಾದ ಪ್ರಯುಕ್ತವಾಗಿ ನಿಮ್ಮ ಆಶೀರ್ವಾದ, ನಿಮ್ಮೆಲ್ಲರ ಒಂದು ಸರ್ಕಾರ ಎಲ್ಲ ಪೂಜ್ಯ ಪಾದಗಳು ಇರಲಿ ಅಂತ ಭಾವಿಸಿಕೊಳ್ತಾ, ಬಂದಿರತಕ್ಕಂಥ ಎಲ್ಲ ಪೂಜ್ಯರ ಶ್ರೀಚರಣರಿಗೆ ದೀರ್ಘ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.